ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ. ವ್ಲಾಗ್ ಯಾವ ರೀತಿದೆ ಅಂತ ನೋಡ್ತಾ ಇರ್ಬೋದು ನೀವು. ಬೆಳಗ್ಗೆನೇ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಸ್ವಲ್ಪ ಸಿಂಪಲ್ಲಾಗಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ರಂಗೋಲಿ ಖಾಲಿಯಾಗಿತ್ತು, ಇನ್ನೂ ಸ್ವಲ್ಪ ಇತ್ತು. ಹಂಗಾಗಿ ನಾನು ರಂಗೋಲಿಯನ್ನು ಬಿಡೋಕ್ಕೆ ಹೋಗ್ತಾ ಇರಲಿಲ್ಲ. ಇವಾಗ ಒಂದು ಚೂರೇ ಚೂರು ಇತ್ತಲ್ಲ, ಹಂಗಾಗಿ ಬಿಡ ಆಯಿತು, ಇವತ್ತೊಂಚೂರು ಚಿಕ್ಕದಾಗಿ ಚೊಕ್ಕದಾಗಿ ಒಂದು ರಂಗೋಲಿ ಹಾಕೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಚಿಕ್ಕದಾಗಿಯೇ ಆ ರೀತಿ ರಂಗೋಲಿನ ಹಾಕಿಡಿ ಅಂದರೆ ಸಾರಿ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ಬೆಳಗಿನ ವಾತಾವರಣ. ಇದು ನಂದಿ ಬಟ್ಲು ಹೂವು ಗೊತ್ತಿದ್ರೆ ಗೊತ್ತಿದೆ ಅಲ್ವಾ? ಅದರಲ್ಲಿ ಇವಾಗ ಇವಾಗ ಚಿಗುರು ಹೊಡಿತಾ ಇದೆ, ಹೂವೆಲ್ಲನೂ ಮೊಗ್ಗಾಗ್ತಾ ಇದ್ದಾವೆ. ಮುಂದಕ್ಕೆ ಸ್ವಲ್ಪ ಜಾಸ್ತಿ ಬಿಡ್ತವೆ. ಎಷ್ಟು ಹೂ ಬಿಡುತ್ತೆ ಅಂತ ನಾನು ಹಿಂದೆ ಬ್ಲಾಗಲ್ಲೆಲ್ಲ ತೋರಿಸಿದ್ದೀನಲ್ವ, ಆ ರೀತಿ ಸಿಕ್ಕಾಪಟ್ಟೆ ಬಿಡ್ತವೆ ಫ್ರೆಂಡ್ಸ್. ಮೂರು ಮನೆಯವ್ರು ಕುಯ್ಕೊಂಡ್ರೂ ಇನ್ನೂ ಮಿಕ್ಕಿರುತ್ತೆ ಅದರೊಳಗಡೆ. ಇವತ್ತು ನನ್ನ ಮಗನ ಬರ್ತಡೇ, ಚಿಕ್ಕೊಂದು ಅಂದರೆ ಇವತ್ತು ಬ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಸಾರಿ, ನಾನು ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ನಾನು ಟ್ಯಾಗ್ ಮಾಡಿರಲಿಲ್ಲ ನನ್ನ ಚಿಕ್ಕ ಮಗನ ಬರ್ತಡೇದು. ತುಂಬ ಪ್ರಾಬ್ಲಮಲ್ಲೇ ಇದ್ದೆ, ಟೆನ್ಷನ್ಗಳು ಅವು ಇವು ಕೆಲಸಗಳು ಅಂತ ಅಂದ್ಬಿಟ್ಟು. ಹಾಗಾಗಿ ಎಲ್ಲೂ ಕೂಡ ನಾನು ಶೇರ್ ಮಾಡ್ಕೊಂಡಿರಲಿಲ್ಲ. ನನ್ನ ಮಗನಿಗೆ ಈ ಬ್ಲಾಗ್ ಮೂಲಕ ವಿಶ್ ಮಾಡಿ, ಓಕೆನಾ? ನನ್ನ ಚಿಕ್ಕ ಮಗಂದು ಚೋಟುದು ಸೆಪ್ಟೆಂಬರ್ ಮೂರನೇ ತಾರೀಕು ಬರ್ಡೇ ಇದ್ದಿದ್ದು. ಇಲ್ಲಿ ನಾನು ಅರಸೀಕೆರೆಯಲ್ಲಿ ಇದ್ದೀನಿ, ಅಂದರೆ ಹಾಸನ್ ಸರ್ಕಲಲ್ಲಿ ಇದ್ದೆ. ನನ್ನ ನಮ್ಮ ಮನೆಯವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದಾರಲ್ವ, ಹಾಗಾಗಿ ನಾನು ಅಷ್ಟರೊಳಗಡೆ ಬರ್ತೀನಿ ಟ್ರೈನಿಗೆ ಐದೂವರೆ ಅಷ್ಟರೊಳಗಡೆ. ನೀನು ಚಿಕ್ಕೋನ್ ಕರ್ಕೊಂಡು ಬಾ, ಆಮೇಲೆ ದೊಡ್ಡವನು ಊರಿಗೆ ಹೋಗೋಕ್ಕಿಂತ ಮುಂಚೆ ಹಾಸನ್ ಸರ್ಕಲಿಂದನೇ ಒಂದು ವ್ಯಾನ್ ಹೋಗೋದು ನಮ್ಮೂರಿಗೆ, ಅಲ್ಲೇ ಹಾಸನ್ ಸರ್ಕಲಲ್ಲಿ ಇಳಿಸ್ಕೊ ಅವನ್ನ, ಆಮೇಲೆ ದೇವಸ್ಥಾನಕ್ಕೆ ಹೋಗ್ರಿ ನೀವು, ಅಷ್ಟರೊಳಗಡೆ ನಾನು ಬಂದಿರ್ತೀನಿ. ಅಂದರೆ ನಮ್ಮ ಮನೆಯವ್ರು ಏನಕ್ಕೆ ಬರಲ್ಲ ಅಂದರೆ ಅವ್ರು ಸ್ನಾನ ಮಾಡಿರಲ್ಲ ಫ್ರೆಂಡ್ಸ್. ಮೂರು ದಿನ ಮೂರು ದಿನಕ್ಕೆ ಒಂದು ಸಲ ಬರ್ತಾರೆ ಅವರು. ಹಂಗಾಗಿ ಅವ್ರು ಸ್ನಾನ ಮಾಡಿರಲಿಲ್ಲ. ನೀವು ಹೋಗ್ಬಿಟ್ಟು ಬರೋಷ್ಟರೊಳಗಡೆ ನಾನು ಅಲ್ಲೇ ಗಣಪತಿ ಪೆಂಡಾಲ್ ಹತ್ರ ಬಂದಿರ್ತೀನಿ, ನೀವು ದರ್ಶನ ಮಾಡ್ಕೊಂಡು ಬನ್ನಿ ಅಂತ ಹೇಳಿದರು. ಸರಿ ಆಯಿತು. ನಮ್ಮ ಚಿಕ್ಕ ಮಗನ ಬರ್ತಡೇಗೆ ಬೆಳಗ್ಗೆನೂ ಕೂಡ ನಾನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿರ್ಲಿಲ್ವಾ, ಕರ್ಕೊಂಡು ಹೋಗೋಣ ಗಣೇಶನ ದೇವಸ್ಥಾನಕ್ಕೆ. ಯಾಕಂತಂದರೆ ಮೇಯ್ನು ನನ್ನ ಚಿಕ್ಕ ಮಗ ಹುಟ್ಟಿದ್ದು ಸಂಕಷ್ಟಹರ ಚತುರ್ಥಿ ದಿವಸನೇ. ಹಾಗಾಗಿ ಸರಿ ಆಯಿತು ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಬ್ಬರೂ ಕರ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಇದು ಅರಸೀಕೆರೆ ಪ್ರಸನ್ನ ಗಣಪತಿ ದೇವಸ್ಥಾನ ಇದು. ಅಂದರೆ ಗಣಪತಿ ಪೆಂಡಾಲ್ ಗೊತ್ತೇ ಇರುತ್ತೆ ಅಲ್ವಾ ಅರಸೀಕೆರೆಯಲ್ಲಿ. ಹಾಗಾಗಿ ಅಲ್ಲಿರುವಂತಹ ಗಣೇಶ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಇರ್ತಾರೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಜೋರಾಗಿ ಗಣೇಶನ ಬಿಡೋ ದಿನ ಅರಸೀಕೆರೆಯೇ ಫುಲ್ ಮಿಂಚುತ್ತಾ ಇರುತ್ತೆ. ಆವಾಗ ಎರಡು ಕಣ್ಣು ಸಾಲದು ನೋಡೋದಕ್ಕೆ. ನಾನು ಈ ಸತಿ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಅರಸೀಕೆರೆ ಪ್ರಸನ್ನ ಗಣಪತಿನ ಇದು ಮಾಡಬೇಕಾದ್ರೆ ಏನು ಬಿಡಬೇಕಾದ್ರೆ. ಓಕೆನಾ? ನಾನು ಆದಷ್ಟು ಶೇರ್ ಮಾಡ್ಕೊಳ್ತೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲೆಲ್ಲ ಕೂಡ ಹಾಕಿದ್ದೀನಿ, ಅಬ್ಸರ್ವ್ ಮಾಡಿರ್ಬೋದು. ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು ನೋಡಿ. ಮಾರ್ಕೆಟ್ ಒಳಗಡೆಯಿಂದ ಹೋಗ್ತಾ ಇದ್ದೀವಿ. ಸ್ವಲ್ಪ ಬಟ್ಟೆ ತೊಗೊಳ್ಳೋದಿದೆ, ಅದಾದಮೇಲೆ ಹಂಗೆ ಕೇಕ್ ತೊಗೊಂಡು ಹೋಗೋಣ ಅಂತ. ನಾವೇನು ಗ್ರ್ಯಾಂಡಾಗಿ ಮಾಡ್ತಿಲ್ಲ, ಸಿಂಪಲಾಗಿ ಮಾಡೋಣ ಅಂತ ಬಟ್ಟೆ ತೊಗೊಂಡು ಬಂದ್ವಿ. ಬಟ್ಟೆ ತೊಗೊಂಡಾದಮೇಲೆ ಇಲ್ಲಿ ಕೇಕ್ ಪ್ಯಾಲೇಸಿಗೆ ಬಂದ್ವಿ, ಕೇಕ್ ತೊಗೊಂಡು ಹೋಗೋಣ ಅಂತ. ಹೋಗ್ಲಿ ಬಿಡು, ಒಂದು ಅರ್ಧ ಕೆ ಜಿ ತೊಗೊಳ್ಳೋಣ ಅಂದರು. ಅದಕ್ಕೆ ಒಂದು ಅರ್ಧ ಕೆ ಜಿ ತೊಗೊಂಡು ಮನೆಯವ್ರಿಗೆ, ಇನ್ನು ಎರಡು ಕೆ ಜಿ ಹಿಂಗೆ ಕಟ್ ಮಾಡೋಕ್ಕೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡ್ವಿ. ನೋಡ್ತಾ ಇರ್ಬೋದು, ಈ ಮಕ್ಕಳು ಆಟ ಆಡ್ತಾ ಇದ್ದಿದ್ದು ನೋಡಿಬಿಟ್ಟು ಆ ಕಡೆ ನೋಡೋದು, ಲೈಟಿಂಗ್ಸ್ ನೋಡೋದು, ಕೇಕ್ಗಳೆಲ್ಲ ನೋಡೋದು, ಐಸ್ ಕ್ರೀಮ್ ನೋಡೋದು, ಇವೆಲ್ಲ ನಾವು ಅಂದರೆ ಅಪ್ಪ ಅಮ್ಮಂದಿರು ಇಲ್ಲಿ ಏನು ಜವಾಬ್ದಾರಿ ಹೊತ್ಕೊಂಡು ಕೇಕ್ ತೊಗೊಳ್ಳೋದು ಅಥವಾ ರೇಟ್ಗಳು ಮಾತಾಡೋದು ಈ ರೀತಿ ಮಾಡ್ತಾಯಿದ್ರೆ ಮಕ್ಳುಗಳು ಈ ಥರ ಆಟ ಆಡ್ತಾ ಇರ್ತಾರಲ್ಲ, ನಮ್ಮ ಚಿಕ್ಕ ವಯಸ್ಸಿನ ನೆನಪೇ ಬಂತು ಫ್ರೆಂಡ್ಸ್. ಈ ಥರ ಎಲ್ಲನೂ ನಮ್ಮ ಅಪ್ಪ ಅಮ್ಮ ಈ ಥರ ಎಲ್ಲ ಮಾಡ್ಬೇಕಾದ್ರೆ ಜವಾಬ್ದಾರಿ ಹೊತ್ಕೊಂಡು ನಾವು ಈ ಥರ ಅಂದರೆ ಮಕ್ಕಳು ಏನಿದ್ದಾರಲ್ಲ ಆ ವಯಸ್ಸಲ್ಲಿ ನಾವಿದ್ದಾಗ ಇದೇ ರೀತಿ ಆಡ್ತಾ ಇದ್ದಿದ್ದು. ನನಗೆ ಒಂಥರ ಕಣ್ಣಲ್ಲಿ ನೀರು ಬಂದಂಗೆ ಆಯಿತು. ಇದನ್ನು ವೀಡಿಯೋ ಶೂಟ್ ಮಾಡಿ ನಾನು ಯೂಟ್ಯೂಬಿಗೆ ಹಾಕಲೇಬೇಕು ಅಂತ ಅಂದ್ಬಿಟ್ಟು ಶೇರ್ ಮಾಡಿದೆ. ನನಗೆ ಅವೆಲ್ಲ ನೆನಪಾಯಿತು. ಆಮೇಲೆ ನಮ್ಮನೆಯವರು ಒಂದು ಹತ್ತು ನಿಮಿಷ ಬರ್ತೀನಿ, ಏನೋ ತೊಗೊಂಡು ಬರ್ತೀನಿ ಅಂತ ಹೋಗಿದ್ರು. ನಾನು ಅದಕ್ಕೇ ಇಲ್ಲಿ ಆಟೋ ಸ್ಟ್ಯಾಂಡ್ಗಿಂತ ಮುಂಚೆನೇ ಸಿಗುತ್ತಲ್ಲ, ಅಲ್ಲಿ ಮಕ್ಕಳನ್ನ ಕೂರಿಸ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರ ಕೈಯಲ್ಲಿ ಕೇಕ್ ಇತ್ತಲ್ಲ, ಹಂಗಾಗಿ ಮಕ್ಕಳನ್ನ ನಾನೇ ಕರ್ಕೊಂಡು ಹೋಗ್ತಾಯಿದ್ದೆ. ಇಲ್ಲಿ ನೋಡಿ, ಅರಸೀಕೆರೆ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಅದರ ಆಪೋಸಿಟು. ನಾನು ಇಲ್ಲಿ ಸ್ವಲ್ಪ ಜಾಗ ಪ್ಲೇಸು ಚೆನ್ನಾಗಿತ್ತು, ಹಂಗಾಗಿ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ ನಮ್ಮ ಮನೆಯವ್ರನ್ನ. ಅದಾದಮೇಲೆ ನಾನು ಬೆಳಗ್ಗೆಯಿಂದ ಎಲ್ಲಿಗೂ ಕೂಡ ನಮ್ಮೂರು ದೇವಸ್ಥಾನದಲ್ಲಿ ಕರ್ಕೊಂಡೋಗಿ ಪೂಜೆ ಮಾಡಿಸಿರ್ಲಿಲ್ಲ. ಸರಿ ಆಯಿತು ಅಂತ ಅಂದ್ಬಿಟ್ಟು ಹೊಸ ಬಟ್ಟೆ ತಂದಿದ್ನಲ್ಲ, ಇಬ್ರಿಗೂ ಒಂದೇ ಥರದ್ದು ತೊಗೊಂಡಿದ್ದೆ. ಇಬ್ರಿಗೂ ಒಂದೇ ಥರದ್ದು ತೊಗೊಂಡು ಹಾಕ್ಬಿಟ್ಟು ಮನೆಗೆ ಹೋಗಿ ಆಮೇಲೆ ದೇವಸ್ಥಾನಕ್ಕೆ ಹಣ್ಣು ಕಾಯಿ ತಂದು ಪೂಜೆ ಮಾಡಿಸೋಣ ಅಂತ ಮಕ್ಕಳನ್ನು ಜೊತೆ ಕರ್ಕೊಂಡು ಬಂದೀನಿ. ನಮ್ಮ ಮನೆಯವರು ಸ್ನಾನ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ದೇವ್ರ ದರ್ಶನ ಮಾಡಿಸ್ಕೊಂಡು ಕರ್ಕೊಂಬರೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೀನಿ. ಇಬ್ರಿಗೂ ಒಂದೇ ಥರ ಶರ್ಟ್ ಇದೆ ನೋಡಿ, ಇಬ್ರಿಗೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ನಾನು ಇಬ್ರಿಗೂ ಪ್ಯಾಂಟ್ ತೊಗೊಳ್ಳೋಣ ಅಂತ ನೋಡಿದೆ, ಪ್ಯಾಂಟ್ಗಳು ಯಾವುದು ಕೂಡ ಅಷ್ಟು ಇರಲಿಲ್ಲ. ಚಡ್ಡಿಗಳಿತ್ತಲ್ವ, ಇಬ್ರಿಗೂ ಸೇಮ್ ಟು ಸೇಮ್ ಇರಲಿ ಅಂತ ಇಬ್ರಿಗೂ ಒಂದೇ ಥರದ್ದು ತೊಗೊಂಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಸಿಂಪಲಾಗಿ ಮಾಡಿದ್ದೆ, ಏನು ಗ್ರ್ಯಾಂಡಾಗಿ ಏನು ಮಾಡಿಲ್ಲ. ಮೂರನೇ ವರ್ಷಕ್ಕೆ ಮತ್ತು ಅವನದು ಐದನೇ ವರ್ಷಕ್ಕೆ ನೆಕ್ಸ್ಟ್ ಇಯರು ಅಷ್ಟರೊಳಗಡೆ ನನಗೆ ದೇವರು ನಾನು ಕೊ ನಾನು ಪಡ್ತಾ ಇರುವಂತಹ ಶ್ರಮಕ್ಕೆ ಒಂದು ಪ್ರತಿಫಲ ಅಂತ ಕೊಟ್ಟರೆ ನಾನು ಇಬ್ಬರು ಮಕ್ಳಿಗೂ ಕೂಡ ಗ್ರ್ಯಾಂಡಾಗಿ ಮಾಡೋಣ ಅಂತ ನಾನು ಸಿಕ್ಕಾಪಟ್ಟೆ ಹರಸ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ನನಗೂ ಕೂಡ ದೇವರು ಆ ಥರ ಆಗಲಿ ಅಂತ ಆಶಿಸ್ಕೊಳ್ಳಿ, ನೀವು ಕೂಡ ಅದೇ ರೀತಿ ಆಶಿಸಿ ಆಯಿತಾ. ಒಂದೊಂದು ಆಶೀರ್ವಾದ ತುಂಬ ಚೆನ್ನಾಗಿ ಫಲಿಸುತ್ತಂತೆ, ಹಾಗಾಗಿ ನಿಮ್ಮ ಆಶೀರ್ವಾದ ನನಗೆ ಫಲಿಸಲಿ ಅಂತ ಅಂದ್ಬಿಟ್ಟು ನಾನು ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಓಕೆ, ಇದು ಇಷ್ಟೇ ಸಿಂಪಲ್ಲಾಗಿ ನನ್ನ ಮಗನಿಗೆ ವಿಶ್ ಮಾಡಿ ಆದಷ್ಟು ಆಯಸ್ಸು ಆರೋಗ್ಯ ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ. ಓಕೆನಾ? Thank you for watching. ಏನಾದರೂ ವಿಡಿಯೋದಲ್ಲಿ ಏನಾದರೂ ನನ್ನ ಕಡೆಯಿಂದ ತಪ್ಪಾಗಿ ಏನಾದರೂ ನಿಮಗೆ ಅನಿಸಿದರೆ ಕ್ಷಮೆ ಇರಲಿ, ಸರಿನಾ? ಸಿಂಪಲ್ಲಾಗಿ ಮಕ್ಕಳನ್ನ ಕರೆದು ಕೇಕ್ ಕಟ್ ಮಾಡಿಸಿ ಮಕ್ಕಳು ಅಂದರೆ ನನ್ನ ಮಗಂದು ಬರ್ಡೇ ಸ ಆಚರಣೆನ ಮುಗಿಸಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಆದಷ್ಟು ಡೈಲಿ ವ್ಲಾಗ್ಸ್ನ ಶೇರ್ ಮಾಡಿ ಪೂಜಾ ಅಂತ ಕೇಳ್ತಾ ಇರ್ತೀರ, ಆದಷ್ಟು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ನನ್ನ ಸಬ್ಸ್ಕ್ರೈಬರ್ಸು ಇತ್ತೀಚೆಗೆ ಅರಸೀಕೆರೆ ಸೈಡು ತುಂಬಾ ಜಾಸ್ತಿ ಆಗಿದ್ದಾರೆ, ನೋಡ್ತಾರೆ. ಇನ್ನೂ ಲಾಂಗ್ ವೀಡಿಯೋಸ್ ಎಲ್ಲ, ಲೆಂತಿ ವೀಡಿಯೋಸ್ ಎಲ್ಲ ಶೇರ್ ಮಾಡಿ ಅಂತಿರ್ತಾರೆ, ಆದಷ್ಟು ಶೇರ್ ಮಾಡ್ತೀನಿ. ಓಕೆನಾ? ಬಾಯ್, ಟೇಕ್ ಕೇರ್.